So guys, welcome back with another videos. ಏನು ಡೈಟ್ ವಿಷಯಕ್ಕೆ ಬರ್ತೀನಿ. ಇವತ್ತಿನ ಎಪಿಸೋಡಲ್ಲಿ ಬಾಟಮ್ ತ್ರೀಲಿ ಯಾರು ಬರ್ಬೋದು ಮತ್ತು ಇವತ್ತು ಯಾರು ಎಲಿಮಿನೇಟ್ ಆಗಿ ಹೋಗ್ಬೋದು ಅನ್ನೋದ್ರ ಬಗ್ಗೆ ಮಾತಾಡೋಕನ. ಆ್ಯಕ್ಚುಲಿ ನಿಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಈ ವಾರ ಟೋಟಲ್ ಒಂಬತ್ತು ಜನ ನಾಮಿನೇಟ್ ಆಗಿದ್ದರು. ಸೂರಜ್, ರಾಶಿಕಾ, ಅಭಿಷೇಕ್, ಗಿಲ್ಲಿ, ಕಾವ್ಯ, ಸ್ಪಂದನ, ಧ್ರುವಂತ್, ಮಾಳ್ವಣ್ಣ, ರಕ್ಷಿತಾ, ಇಷ್ಟು ಜನ ನಾಮಿನೇಟ್ ಆಗಿದ್ದರು. ಆ್ಯಂಡ್ ಗೈಸ್, ನಿಮ್ಮ ಪ್ರಕಾರ ಈ ವಾರ ಕಳಪೆ ಆಟ ಆಡಿ ಅಥವಾ ಡಿಸರ್ವ್ ಇಲ್ಲ ಅಂತ ಯಾರು ಅನಿಸ್ತಾರೆ ನಿಮಗೆ? ಈ ವಾರ ಯಾರು ಹೋಗಬೇಕು ಅಂತ ಅನ್ಸುತ್ತೆ? ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಆ್ಯಂಡ್ ಇಲ್ಲಿ ಒಂಬತ್ತು ಜನದಲ್ಲಿ ಒಬ್ಬರು ಸೇವ್ ಆಗಿದ್ದಾರೆ ನಿನ್ನೆ, ಅದು ಧ್ರುವಂತ್ ಅವರು. ಆ್ಯಂಡ್ ತುಂಬ ಜನ ಕೇಳ್ತಿದ್ರಿ, ಧ್ರುವಂತ ಫಸ್ಟ್ ಸೇವ್ ಆಗಿದ್ರೆ ಹೇಗೆ ಆಗಿದೆ ಅಂತ. ವೋಟಿಂಗ್ ಪ್ರಕಾರ ಏನು ಸೇವ್ ಮಾಡ್ತಿಲ್ಲ, ಅದನ್ನು ತಲೆಯಲ್ಲಿರಲಿ. ಆ್ಯಂಡ್ ಜೊತೆಗೆ ಧ್ರುವಂತನ ಫಸ್ಟ್ ಸೇವ್ ಮಾಡೋದಕ್ಕೆ ಇನ್ನೊಂದು ವಿಷಯಗಳಿರ್ಬೋದು. ಏನಪ್ಪ ಅಂದರೆ, ಅವ್ರು ನಿಮ್ಗೆಲ್ಲರಿಗೂ ಗೊತ್ತಿರುವ ಹಾಗೆ ಕಾನ್ಫಿಡೆನ್ಸ್ ತುಂಬ ಲೋ ಇದೆ ಮತ್ತು ಸಿಕ್ಕಾಪಟ್ಟೆ ಕನ್ಫ್ಯೂಷನ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಆ್ಯಂಡ್ ಜೊತೆಗೆ ಎಲ್ಲರಿಗೂ ಹೆಚ್ಚಾಗಿ ಹೋಗಬೇಕು ಮನೆಯಿಂದ, ನಾನು ಹೊರ್ಟೋಗ್ತೀನಿ, ಹೋಗಬೇಕು ಹೋಗಬೇಕು ಅಂತ ಮಾತಾಡ್ತಿರೋ ನಾವು ನೋಡ್ಕೊಂಡು ಬರ್ತಾ ಇದ್ದೀವಿ. ಸೊ ಹಾಗಾಗಿ ಸ್ವಲ್ಪ ಇರಪ್ಪ, ಜನ ನಿಮ್ಮನ್ನ ಇಷ್ಟಪಡ್ತಿದ್ದಾರೆ, ನೀವು ಫಸ್ಟೇ ಸೇವ್ ಆಗ್ತಿದ್ದಾರೆ ಅನ್ನೋ ತಲೆಗೆ ಬರಲಿ ಅಂದ್ಬಿಟ್ಟು, ಸೊ ಜನ ಸೇವ್ ಮಾಡ್ತಿದ್ದಾರೆ ಇರಿ ನೀವು ಅಂದ್ಬಿಟ್ಟು ಸ್ವಲ್ಪ ಕಾನ್ಫಿಡೆನ್ಸ್ನ ತುಂಬೋಕ್ಕೋಸ್ಕರ ಆ ಥರ ಮಾಡು ಅಂತ ಅನ್ಸುತ್ತೆ. ಜೊತೆಗೆ ಅವರ ತಂದೆ ಕಡೆಯಿಂದ ಕೂಡ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ ಅಂದ್ಬಿಟ್ಟು ಕಾಲ್ ಕೂಡ ಬೇರೆ ಬಂದಿತ್ತು. ಇದೆಲ್ಲ ನೋಡಿದಾಗ ಸ್ವಲ್ಪ ಜನಕ್ಕೆ ಇದು ಯಾಕೆ ಇದೆಲ್ಲ ಬೇಕಿತ್ತು ಅಂತ ಕೂಡ ಅನ್ಸ್ಬೋದು. ಬಟ್ ಏನಂದರೆ ಮೇ ಬಿ ಇವ್ರ ಕಡೆಯಿಂದ ಏನೋ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ ಅಂತ ಅನ್ಸುತ್ತೆ. ಯಾಕಂದರೆ ಪೊಟೆನ್ಷಿಯಲ್ ಅಂತ ವ್ಯಕ್ತಿನೇ ಸ್ವಲ್ಪ ಏನು ಬೇಕಾದ್ರು ಅಂದರೆ ಒಂದು ಸ್ಟ್ರಾಂಗ್ ಕ್ಯಾರೆಕ್ಟರ್ನ ಬಿಲ್ಡ್ ಮಾಡ್ಕೊಂಡು ಹೋಗ್ಬೇಕಷ್ಟೇ ಅವರು. ಅದನ್ನ ಬಿಟ್ಟರೆ ಸ್ಟ್ರೈಟ್ ಫಾರ್ವರ್ಡ್ ಮಾತಾಡೋದಾಗ್ಬೋದು, ಈಗ ಒಂದು ಗೇಮ್ನ ಅನಲೈಸ್ ಮಾಡೋದಾಗ್ಬೋದು, ಒಂದು ವಿಷಯಗಳನ್ನ ಒಬ್ಬ ವ್ಯಕ್ತಿ ಹೇಗೆ ಅಂತ ಅನಲೈಸ್ ಮಾಡೋದಾಗ್ಬೋದು, ಪ್ರತಿಯೊಂದು ಚೆನ್ನಾಗಿದೆ. ಪ್ರಾಬ್ಲಮ್ ಆಗ್ತಿರೋದೇನೆಂದರೆ ಅವ್ರು ಒಂದು ಸ್ಟ್ರಾಂಗ್ ಕ್ಯಾರೆಕ್ಟರ್ನ ಬಿಲ್ಡ್ ಮಾಡ್ಕೋತಾ ಇಲ್ಲ ಅವರು. ಸೊ ಅದೊಂದು ಬಿಲ್ಡ್ ಮಾಡ್ಕೊಬಿಟ್ರೆ ಸಖತ್ತಾಗಿರುತ್ತೆ ಅನ್ಸುತ್ತೆ. ನೋಡೋಣ ಏನಾಗುತ್ತೆ ಕತೆ ಅಂತ. ಆ್ಯಂಡ್ ಇದ್ರ ಬಗ್ಗೆ ನಿಮ್ಗೆ ಅನ್ಸುತ್ತೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಆ್ಯಂಡ್ ಇದನ್ನು ಬಿಟ್ಟು ಇನ್ನು ರಾಶಿಕಾ, ನಿಮ್ಗೆಲ್ಲರಿಗೂ ಗೊತ್ತಿರುವ ಹಾಗೆ ಟಾಸ್ಕ್ ಅಂತ ಬಂದಾಗ ತುಂಬ ಚೆನ್ನಾಗಿ ಆಟ ಆಡ್ತಾರೆ. ಈ ವಾರ ಕೂಡ ನೀವು ಅಬ್ಸರ್ವ್ ಮಾಡಿದ್ರೆ ತುಂಬ ಚೆನ್ನಾಗಿ ಆಟ ಆಡಿದ್ರು, ಬಟ್ ಸ್ಟಿಲ್ ಆಚೆ ಹೋಗಂಗಾಯಿತು. ಅದರಲ್ಲೂ ಕೂಡ ಅದು ಒಬ್ರು ಗೆದ್ದು ಆ ಥರ ಒಬ್ರನ್ನ ಆಚೆ ಇಡುವಂಥದ್ದು. ಆ್ಯಂಡ್ ಸ್ಟ್ರಾಂಗ್ ಇರೋರ್ನ ಇಟ್ಟಿದ್ದಾರೆ. ಸೊ ಅಲ್ಲೇ ಗೊತ್ತಾಗುತ್ತೆ ಇವ್ರನ್ನ ಆಚೆ ಇಡ್ತಿದ್ದಾರೆ ಅಂದರೆ ಸ್ಟ್ರಾಂಗ್ ಅಂತ. ಸೊ ಅದು ಕೂಡ ನಾವು ತಲೆ ಇಟ್ಕೋಬೋದು. ಆ್ಯಂಡ್ ಗೇಮಲ್ಲಿ ತುಂಬ ಚೆನ್ನಾಗಿ ತಮ್ಮನ್ನು ಪ್ರೂವ್ ಮಾಡ್ಕೊಂಡಿದ್ದಾರೆ. ಸೊ ಇವರಂತೂ ಸೇವ್ ಆಗಿ ಆಗ್ತಾರೆ. ಇನ್ನು ಗಿಲ್ಲಿ ಕೇಳೇ ಬೇಡ್ರಿ, ಈ ಸೀಸನಲ್ಲಿ ಅತಿ ಹೆಚ್ಚು ಓಟ್ ಬರ್ತಿರೋದು ಇವ್ರಿಗೇನೆ, ಇವರೇ ಸೇವ್ ಆಗೋದು. ಈಗ ನಂಬರ್ ಫಸ್ಟ್ ಯಾರು ಜಾಸ್ತಿ ಓಟ್ ಬಂದಿರುತ್ತೆ ಅವ್ರು ಯಾರು ಸೇವ್ ಬೇಕು ಅಂತ ಬಂದರೆ ಅದು ಗಿಲ್ಲಿನಂತ ನನ್ನ ಪ್ರಕಾರ. ಯಾಕಂದರೆ ವೋಟಿಂಗ್ ಪೋಲ್ಗಳಾಗ್ಬೋದು, ಈಗ ರೀಸೆಂಟಾಗಿ ಬಂದಂಥ ಒಂದು ಅಪ್ಡೇಟ್ ಜಿಯೋ ಹಾಟ್ಸ್ಟಾರಲ್ಲಿ ಅತಿ ಹೆಚ್ಚು ಓಟ್ಗಳನ್ನ ಪಡ್ಕೋತಿರೋದು ಯಾರಪ್ಪ ಅಂದರೆ ಅದು ಗಿಲ್ಲಿ ನಟ ಅಂತ. ಸೊ ಹಾಗಾಗಿ ಜನ ಅಷ್ಟು ಪ್ರೀತಿ ಕೊಡ್ತಾಯಿದ್ದಾರೆ. ಅವ್ರು ಯಾವತ್ತೂ ಕೂಡ ಎಷ್ಟೇ ಸಲ ನಾಮಿನೇಟ್ ಆದರೂ ಕೂಡ ಜನ ಸೇವ್ ಮಾಡೇ ಮಾಡ್ತಾರೆ. ಅದನ್ನು ಬಿಟ್ಟರೆ ಇನ್ನು ಸ್ಪಂದನ, ಆ್ಯಕ್ಚುಲಿ ಸ್ಪಂದನ ಬಗ್ಗೆ ಆಮೇಲೆ ಬರ್ತೀನಿ. ರಕ್ಷಿತಾ, ನನ್ನ ಪ್ರಕಾರ ಗಿಲ್ಲಿಯವ್ರನ್ನ ಬಿಟ್ಟರೆ ಅತಿ ಹೆಚ್ಚು ಸಪೋರ್ಟ್ ಸಿಗ್ತಿರೋದು ರಕ್ಷಿತಾ ಅವ್ರಿಗೆ ಅಂತ ಅನ್ಸುತ್ತೆ. ನಾನು ವೋಟಿಂಗ್ ಪೋಲ್ಗಳನ್ನ ನೋಡಿರೋ ಹಾಗೆ ಒಳ್ಳೆ ಸಪೋರ್ಟ್ ಅಂತ ಬಂದಾಗ ರಕ್ಷಿತಾ ತುಂಬ ಒಳ್ಳೆ ಸಪೋರ್ಟ್ ಇದೆ. ಅವರಂತೂ ಖಂಡಿತವಾಗಿ ಸೇವ್ ಆಗೇ ಆಗ್ತಾರೆ. ಆ್ಯಂಡ್ ತುಂಬ ಚೆನ್ನಾಗಿ ಟಾಸ್ಕ್ಗಳನ್ನ ಆಡ್ಕೊಬರ್ತಿದ್ದಾರೆ, ಎಫರ್ಟ್ ಇದೆ ತುಂಬ ಚೆನ್ನಾಗಿ, ರಿಸಲ್ಟ್ ಕೂಡ ಬರ್ತಾ ಇದೆ. ಸೊ ಅದೆಲ್ಲ ಕೂಡ ಸಖತ್ತಾಗಿದೆ ಅಂತ ಹೇಳ್ಬೋದು. ಸೊ ಅವರು ಕೂಡ ಸೇವ್ ಆಗ್ತಾರೆ. ಇನ್ನು ಕಾವ್ಯ, ನಿಮಗೆಲ್ಲರಿಗೂ ಗೊತ್ತಿರುವಾಗ ಕಾವ್ಯ ಅಂತ ಬಂದಾಗ ನಂಗೆ ಅವ್ರ ಪಾಯಿಂಟ್ ತುಂಬ ಇಷ್ಟ, ಅವ್ರ ಪರ್ಸನಾಲಿಟಿ ಕೂಡ ತುಂಬ ಇಷ್ಟ ಆಗುತ್ತೆ. ಆ್ಯಂಡ್ ಅವ್ರು ತುಂಬ ಜೆನ್ಯೂನ್ ಇದ್ದಾರೆ ಈ ಬಿಗ್ ಬಾಸ್ ಮೇಲೆ ಅಂತ ಅನ್ಸುತ್ತೆ. ಆ್ಯಂಡ್ ಇವರು ಒಂದು ವಿಷಯನ ಪ್ರೂವ್ ಮಾಡ್ಕೋಬೇಕು, ಏನಪ್ಪ ಅಂದರೆ ಟಾಸ್ಕಲ್ಲಿ ಗೆದ್ದು ತೋರಿಸ್ಬೇಕು. ತುಂಬ ಎಫರ್ಟ್ ಆಗ್ತಿದ್ದಾರೆ, ಹಂಡ್ರೆಡ್ ಪರ್ಸೆಂಟ್ ಆಗ್ತಿದ್ದಾರೆ, ಬಟ್ ಸ್ಟಿಲ್ ರಿಸಲ್ಟ್ ಅವ್ರ ಕಡೆ ಬರ್ತಾ ಇಲ್ಲ. ಕೆಲವೊಂದು ಕಡೆ ಲಕ್ ಫ್ಯಾಕ್ಟರ್ ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಆ್ಯಂಡ್ ನಾವೇನು ಒಂದು ಕಷ್ಟಪಡ್ತೀವಿ ಅದಕ್ಕೆ ಪ್ರತಿಫಲ ಬರುತ್ತೆ, ಕಷ್ಟಪಡ್ತಾ ಇರಬೇಕು, ಬಿಟ್ಕೊಳ್ಬಾರ್ದು ಅಷ್ಟೇ. ಬಟ್ ಇವ್ರಿಗೆ ಹೊರಗಡೆ ಸಪೋರ್ಟ್ ಕೂಡ ತುಂಬ ಚೆನ್ನಾಗಿದೆ. ಜೊತೆಗೆ ಮೇಯ್ನಾಗಿ ಬಿಗ್ ಬಾಸ್ ಮೇಲೆ ತುಂಬ ಒಳ್ಳೆ ರೀತಿ ಒಂದು ವ್ಯಕ್ತಿತ್ವ ಇಟ್ಕೊಂಡು ಒಂದು ಪರ್ಸೆಂಟೇಜ್ ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಇವರು ಕೂಡ ಪಕ್ಕ ಸೇವ್ ಆಗ್ತಾರೆ. ಇದನ್ನು ಬಿಟ್ಟರೆ ಇನ್ನು ಸ್ಪಂದನ, ನಿಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಹೋದ ವಾರ ತುಂಬ ಚೆನ್ನಾಗಿ ಆಟ ಆಡಿದ್ರು. ಆ್ಯಕ್ಚುಲಿ ಯಾಕೆ ಸುಮ್ಮನೆ ಎಲ್ಲರೂ ಕೂಡ ಏನಂತಾರೆ, ಈ ಮೇಮ್ಗಳಲ್ಲಿ ಬರೋಂಥದ್ದನ್ನೆಲ್ಲ ಇಟ್ಕೊಂಡು ಮಾತಾಡ್ತಾರೆ, ನಂಗೂ ಅರ್ಥ ಆಗಲ್ಲ. ನೀವು ಅಬ್ಸರ್ವ್ ಮಾಡಿದ್ರೆ ಹೋದ ವಾರ ಎರಡು ಜವಾಬ್ದಾರಿಗಳನ್ನ ತುಂಬ ಚೆನ್ನಾಗಿ ನಿಭಾಯಿಸಿದ್ರು, ಆಟ ಆಡಿದ್ರು, ಎಂಟರ್ಟೈನ್ಮೆಂಟ್ ಮಾಡಿದ್ರು, ಟಾಸ್ಕ್ಗಳು ಕೂಡ ಆಡಿದ್ರು. ಟಾಸ್ಕ್ ಆಡೋಕ್ಕೆ ಹೋಗಿ ಅದೆಷ್ಟೆಲ್ಲ ಎಫೆಕ್ಟ್ ಕೂಡ ಆಯಿತು. ಬಟ್ ಇದು ಯಾವುದು ಕೂಡ ಕಣ್ಣಿಗೆ ಕಾಣಲ್ವ ತುಂಬ ಜನಕ್ಕೆ ಅಂತ ಕೂಡ ಪ್ರಶ್ನೆ ಬರುತ್ತೆ. ಇಲ್ಲಿ ಯಾರು ಏನೂ ಮಾಡ್ದಂಗೆ ಏನಿಲ್ಲ, ಏನೋ ಮಾಡ್ತಿರ್ತಾರೆ ಆ್ಯಂಡ್ ಅದಕ್ಕೆ ಇಲ್ಲಿರುವಂಥದ್ದು. ಆ್ಯಂಡ್ ಅದೆಲ್ಲಕ್ಕಿಂತ ಹೆಚ್ಚಾಗಿ ಒಂದು ಪರ್ಸೆಂಟ್ ಕೂಡ ಮೇಂಟೈನ್ ಮಾಡ್ಕೊ ಹೋಗ್ತಿರ್ತಾರೆ, ಅದು ಜನಕ್ಕೆ ಇಷ್ಟ ಆಗ್ತಿರುತ್ತೆ, ಅವ್ರು ವೋಟ್ ಮಾಡ್ತಿರ್ತಾರೆ, ಹಾಗಾಗಿ ಇದ್ದಾರೆ ಅಂತ ಕೂಡ ಹೇಳ್ಬೋದು. ಆ್ಯಂಡ್ ಹೋದ ವಾರ ಅವ್ನು ಅವ್ರು ಏನು ಎಷ್ಟು ಎಲ್ಲ ಒಂದೆಷ್ಟೆಲ್ಲ ಎಫರ್ಟ್ ಹಾಕಿದ್ರು ಅದು ಯಾರಿಗೂ ಕೂಡ ಕಾಣಿಸ್ತಿಲ್ಲ ಅನ್ನೋ ಒಂದು ಪ್ರಶ್ನೆ ಬಂದೇ ಬರುತ್ತೆ ನನಗೆ. ಯಾಕಂದರೆ ಒಂದು ಜವಾಬ್ದಾರಿ ಇಲ್ಲ, ಎರಡು ಜವಾಬ್ದಾರಿನ ತುಂಬ ಚೆನ್ನಾಗಿ ನಿಭಾಯಿಸಿದ್ರು, ಅದಕ್ಕೊಂದು ಒಳ್ಳೆ ಅಪ್ರಿಷಿಯೇಷನ್ ಕೂಡ ಬಂತು, ಚೆನ್ನಾಗಿ ಮಾಡ್ರು ಅಂತ ಕೂಡ ನಂಗೆ ಅನಿಸ್ತು, ಓಕೆನಾ. ಬಟ್ ಅದನ್ನೆಲ್ಲ ಯಾಕೆ ಕನ್ಸಿಡರ್ ಮಾಡ್ತಿಲ್ಲ ಜನ ಅಂತ ನಂಗೆ ಅರ್ಥ ಆಗ್ತಿಲ್ಲ. ಯಾಕಂದರೆ ಇಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಏನೋ ಒಂದು ಪೋಸ್ಟ್ ಬರುತ್ತೆ, ಯಾರೊಬ್ರು ಏನು ಮಾತಾಡ್ತಾರೆ ಅದನ್ನೇ ತಲೆ ಇಟ್ಕೊಂಡು ಹಂಗೆ ನೋಡೋದ್ರಿಂದ ಹಂಗೆ ಹೋಗುತ್ತೆ ವಿಷಯ. ಸ್ವಲ್ಪ ಅದನ್ನು ಬಿಟ್ಟು ನೋಡಿದ್ರೆ ಸ್ವಲ್ಪ ಅವ್ರು ಏನೋ ಮಾಡ್ತಿದ್ದಾರೆ ಅನ್ನೋದು ಕೂಡ ಗೊತ್ತಾಗುತ್ತೆ. ಬಟ್ ಸ್ಪಂದನ ಕೂಡ ತುಂಬ ಚೆನ್ನಾಗಿ ಆಟಾಡ್ಕೊತಾರೆ, ಜೊತೆಗೆ ಸಪೋರ್ಟ್ ಕೂಡ ತುಂಬ ಚೆನ್ನಾಗಿದೆ ಅವ್ರಿಗೆ ಅಂತ ಹೇಳ್ಬೋದು. ಇವರು ಕೂಡ ಪಕ್ಕ ಸೇವ್ ಆಗ್ತಾರೆ ಅನ್ಸುತ್ತೆ. ಇನ್ನು ಸೂರಜ್ ಸಿಂಗ್ ಮತ್ತು ಅಭಿಷೇಕ್ ಆ್ಯಂಡ್ ಮಾಡೋಣ, ಇವ್ರು ಮೂರು ಜನ ಬಾಟಮ್ಗೆ ಹೋಗುವಂಥ ಚಾನ್ಸ್ಗಳಿದೆ ಅಂತ ಅನ್ಸುತ್ತೆ. ಯಾಕಪ್ಪ ಅಂದರೆ ಸೂರಜ್ ಅವ್ರ ಬಗ್ಗೆ ನೀವು ನಿನ್ನೆನೇ ನೋಡ್ಬೋದು, ಒಂದಿಷ್ಟು ವಿಷಯಗಳಾಗ್ತದೆ, ಅವ್ರ ಬಗ್ಗೆ ಮಾತುಗಳಾಗ್ಬೋದು, ಎಲ್ಲ ಕೇಳಿ ಬರ್ತಾ ಇದೆ. ಆ್ಯಂಡ್ ಜೊತೆಗೆ ಅವರು ಇನ್ನೂ ಸ್ವಲ್ಪ ಸಖತ್ತಾಗಿ ಎಫರ್ಟ್ ಆಗ್ತಿದ್ದಾರೆ, ಬಟ್ ಅವ್ರ ಕಡೆಯಿಂದ ಕೂಡ ಒಂದಿಷ್ಟು ಚಿಕ್ಕ ಚಿಕ್ಕ ಮಿಸ್ಟೇಕ್ಗಳಾಗ್ತದೆ. ಅದಕ್ಕೆ ಪಾಠ ಕಲಿಸೋದಕ್ಕೆ ಮತ್ತು ನಿಮ್ಮ ಆಟ ನೀವು ಶುರು ಮಾಡಿ ಅಂತ ಹೇಳೋದಕ್ಕೆ ಸ್ವಲ್ಪ ಕಂಫರ್ಟ್ ಝೋನಿಂದ ಆಚೆ ಬಂದು ಇಂಡಿವಿಜುವಲ್ ಗಾಡಿ ಅಂತ ಹೇಳೋಕೆ ಏನಾದ್ರು ಟ್ರೈ ಮಾಡ್ಬೋದು. ಇದರಿಂದ ಬಾಟಮ್ಗೆ ಹೋದಾಗ ಕೆಲವು ವಿಷಯಗಳಾಗುತ್ತೆ. ಹಾಗಾಗಿ ಇದಾದಮೇಲೆ ಮಾಡೋಣ, ಆ್ಯಕ್ಚುಲಿ ಮಾಡೋಣ ಈಗ ಆಲ್ಮೋಸ್ಟ್ ಬಾಟಮ್ಗೆ ಬರ್ತಾ ಇದ್ದಾರೆ ಅಂತ ಅನ್ಸುತ್ತೆ. ಯಾಕಪ್ಪ ಅಂದರೆ ಹೊರಗಡೆ ತುಂಬ ಸಪೋರ್ಟ್ ಇದೆ, ಟಾಸ್ಕು ಚೆನ್ನಾಗಿ ಆಡ್ತಾರೆ, ಅದನ್ನು ಬಿಟ್ಟು ಅವ್ರು ಎಲ್ಲೂ ಕಾಣಿಸ್ಕೋತಿಲ್ಲ ಅನ್ನೋದು ಕಂಪ್ಲೇಂಟ್ ಕೂಡ ಇದೆ. ಬಟ್ ನಾನು ಯಾವಾಗಲೂ ಹೇಗೆ ನೋಡ್ತೀನಿ ಅಂದರೆ ಮಾಡೋಣ ಸಖತ್ತಾಗಿ ಆಟ ಆಡ್ತಾರೆ ಅಂತ ನೋಡ್ತೀನಿ. ಯಾಕಂದರೆ ಅವ್ರ ಸ್ಟ್ರಾಟಜಿ ಕೂಡ ತುಂಬ ಚೆನ್ನಾಗಿತ್ತು. ಆ್ಯಕ್ಚುಲಿ ರಕ್ಷಿತ್ ಅವ್ರಿಗೆ ಅವರೇ ಹೇಳುವಂಥದ್ದು, ಓಕೆನಾ. ಅದ್ರ ಜೊತೆಗೆ ಟಾಸ್ಕ್ ಅಂತ ಬಂದಾಗ ಅವ್ರು ಪ್ರತಿ ಸಲ ಪ್ರೂವ್ ಮಾಡ್ಕೋತಿದ್ದಾರೆ, ಸಾಂಗು ಎಂಟರ್ಟೈನ್ಮೆಂಟ್ ಎಲ್ಲ ಮಾಡ್ತಿದ್ದಾರೆ. ಆ್ಯಂಡ್ ಇದ್ರ ಜೊತೆಗೆ ಜನಗಳ ಸಪೋರ್ಟ್ ಕೂಡ ತುಂಬ ಚೆನ್ನಾಗಿದೆ. ಹಾಗಾಗಿ ಇವರು ಕೂಡ ಸೇವ್ ಆಗ್ತಾರೆ. ಬಾಟಮ್ಗೆ ಯಾಕೆ ಕರ್ಕೊ ಬರ್ತಾರೆ ಅಂದರೆ ಮೇ ಬಿ ನನ್ನ ಪ್ರಕಾರ ಇವ್ರಿಗೆಲ್ಲ ನಿಮಗೆಲ್ಲರೂ ಗೊತ್ತಿರುವ ಹಾಗೆ ಇವರು ತುಂಬ ಚೆನ್ನಾಗಿ ಆಟ ಆಡ್ತಾರೆ. ಬಟ್ ಏನಪ್ಪ ಅಂದರೆ ಎಲ್ಲರ ಜೊತೆ ಬೆರೆಯಲ್ಲ. ಆ್ಯಂಡ್ ಇವಾಗ ಒಂದು ಸ್ವಲ್ಪ ಎಚ್ಚರಿಕೆ, ನೀವು ಹಿಂಗೆ ಬಂದರೆ ನೀವು ನೆಕ್ಸ್ಟ್ ಹೋಗ್ಬೋದು ಅನ್ನೋ ರೀತಿ ಒಂದು ಬಿಸಿ ಮುಟ್ಸೋಕ್ಕೋಸ್ಕರ ಬಾಟಮ್ ಕರ್ಕೊಬರ್ಬೋದು ಅಂತ ಅನ್ಸುತ್ತೆ. ಸೊ ಅದನ್ನು ಬಿಟ್ಟರೆ ಮಾಡೋಣ ಚೆನ್ನಾಗಿ ಆಟ ಆಡ್ತಿದ್ದಾರೆ. ಸ್ವಲ್ಪ ಏನು ಬೇಕು ಏನಪ್ಪ ಅಂದರೆ ಜಾಸ್ತಿ ಬೆರಿಬೇಕಾಗುತ್ತೆ, ಬಿಗ್ ಬಾಸ್ ಶೋಗೆ ತಕ್ಕಂತ ಇರಬೇಕಾಗುತ್ತೆ. ಬಟ್ ನನಗೆ ಇವ್ರ ಪರ್ಸನ್ ಇಷ್ಟ ಆಗೋದು ಏನಕ್ಕೆ ಅಂದರೆ ಅವ್ರ ಪರ್ಸೆಂಟೇಜ್ ತುಂಬ ಚೆನ್ನಾಗಿದೆ. ಹಾಗಾಗಿ ಆ್ಯಂಡ್ ಇದನ್ನು ಬಿಟ್ಟರೆ ಅಭಿಷೇಕ್ ಆ್ಯಕ್ಚುಲಿ ಇವರ ತುಂಬ ಚೆನ್ನಾಗಿ ಆಟ ಆಡ್ಕೊ ಬಂದಿದ್ದಾರೆ ಆ್ಯಂಡ್ ಎಫರ್ಟ್ ಕೂಡ ಹಾಕಿದ್ದಾರೆ, ಎಲ್ಲನೂ ಕೂಡ ಮಾಡಿದ್ರು ಕೂಡ ಸ್ಟಿಲ್ ಟೈಮ್ ಸ್ವಲ್ಪ ಆಗೋಯ್ತೇನೋ ಅಂತ ಅನ್ಸುತ್ತೆ. ಯಾಕಂದರೆ ಕೆಲವೊಂದು ಟೈಮ್ ಇವ್ರಿಗೆ ಬೆಟರಾಗಿ ಕೂಡ ಹೋಗಿದೆ, ಲಕ್ ಅಂತ ಯಾರು ಹೇಳ್ತಿರೋ ಅದೇನಂತ ಹೇಳ್ತಿರೋ ಗೊತ್ತಿಲ್ಲ. ಬಟ್ ಏನಪ್ಪ ಅಂದರೆ ತುಂಬ ಕಡೆ ಇವರು ತುಂಬ ಸೇವಾಗಿ ಬಂದರು, ಕ್ಯಾಪ್ಟನ್ ಆದರು. ಆ್ಯಂಡ್ ಇವರು ಕೂಡ ಕ್ಯಾಪ್ಟನ್ ಆಗಿದ್ದಾರೆ. ಆ್ಯಕ್ಚುಲಿ ಎಫರ್ಟ್ ತುಂಬ ಚೆನ್ನಾಗಿತ್ತು ಈ ವಾರ. ಆ್ಯಂಡ್ ಆ್ಯಕ್ಚುಲಿ ಇವರ ಜರ್ನಿ ನೋಡ್ಕೊಂಡು ಬಂದಾಗ ಈ ವಾರ ತುಂಬ ಚೆನ್ನಾಗಿ ಹೋಗಿದೆ. ಆ್ಯಂಡ್ ನನಗೆ ಪರ್ಸ್ನಲಿ ಇವರ ಸ್ಟ್ರಾಟಜಿಗಳು ತುಂಬ ಚೆನ್ನಾಗಿ ಇಷ್ಟ ಆಗುತ್ತೆ. ಆ್ಯಂಡ್ ಇವರೊಂದು ಗೇಮ್ ಅಂತ ಬಂದಾಗ ಅದನ್ನು ಅನಲೈಸ್ ಮಾಡಿ ಅದಕ್ಕೊಂದು ಸ್ಟ್ರಾಟಜಿ ಯೂಸ್ ಮಾಡೋದ್ರಲ್ಲಿ ಬೆಸ್ಟ್ ಇದ್ದಾರೆ. ಬಟ್ ನನ್ನ ಪ್ರಕಾರ ಟೈಮ್ ಆಗೋಯ್ತೇನೋ ಅಂತ ಅನ್ಸುತ್ತೆ, ಇವ್ರು ಇರಬೇಕಾಗಿತ್ತು ಅನ್ನೋ ಫೀಲಿಂಗ್ ಇದೆ ನನಗೆ. ಬಟ್ ಸ್ಟಿಲ್ ಇವ್ರು ಹೋಗುವಂಥ ಚಾನ್ಸ್ಗಳು ಜಾಸ್ತಿ ಇದೆ. ಯಾಕಂದ್ರೆ ನಾನು ಧ್ರುವಂತ್ ಹೋಗ್ಬೋದು ಅಂತ ಅಂದ್ಕೊಂಡಿದ್ದೆ, ಬಟ್ ಧ್ರುವಂತ್ ಹೋಗ್ತಿಲ್ಲ ಅಂದರೆ ಅಭಿಷೇಕ್ ಅವರು ಖಂಡಿತವಾಗ್ಲೂ ಹೋಗ್ತಾರೆ ಅನ್ನೋದು ನನ್ನ ಪರ್ಸ್ನಲ್ ಒಪಿನಿಯನು. ಸೊ ಇದ್ರ ಬಗ್ಗೆ ನಿಮ್ಗೆ ಅನ್ಸುತ್ತೆ ಗೈಸ್? ಯಾಕಂದರೆ ತುಂಬ ವಿಷಯಗಳನ್ನ ನೋಡ್ತಿರ್ಬೇಕಾದ್ರೆ ಹಾಗೆ ಅನಿಸ್ತಿದೆ, ಒಂದು ಸಿಕ್ಸ್ ಸೆನ್ಸ್ ಅಂತ ಅಂದ್ಕೊಳ್ಳಿ, ಓಕೆನಾ. ಸೊ ಇವರು ಹೋಗ್ತಾರೆ ಅಂತ ಅನಿಸ್ತಿದೆ. ಸೊ ಇದ್ರ ಬಗ್ಗೆ ನಿಮ್ಗೆ ಅನಿಸುತ್ತೆ ಗೈಸ್? ಒಟ್ಟಿನಲ್ಲಿ ಬ್ಯಾಡ್ ಲಕ್ ಅಂತಲೇ ಹೇಳ್ಬೋದು. ಅಭಿಷೇಕ್ ಅವರು ಎಫರ್ಟ್ ಅಂತೂ ಹಾಕಿದ್ದಾರೆ ಆ್ಯಂಡ್ ಪಾಸಿಟಿವ್ ಹೋಗ್ತಾರೆ ಅನ್ನೋ ನಂಬಿಕೆ ಇದೆ ನನಗೆ. ಹೊರಗಡೆ ಜನ ಕೂಡ ಅಕ್ಸೆಪ್ಟ್ ಮಾಡ್ತಾರೆ, ಬಿಡುಗರು ಈ ವ್ಯಕ್ತಿ ವಾರ ಡಿಸರ್ವ್ ಇದ್ರು ಹೋಗ್ಬಾರ್ದಿತ್ತು ಅನ್ನೋ ಒಂದು ಒಪಿನಿಯನ್ ಬಂದೇ ಬರುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ನಿಮ್ಗೆ ಅನಿಸುತ್ತೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಗೈಸ್ ಮತ್ತೆ. Thank you guys, love you guys, bye bye.